ಅಲ್ಲ ನಾನು ಅಲ್ಲ ನಾನು ಅಲ್ಲ ಆಸ್ ಎ ಹ್ಯೂಮನ್ ಬೀಯಿಂಗು ಆಸ್ ಎ ಕನ್ಸರ್ನ್ಡು ನಾನು ನಿನ್ನ ಕೇಳ್ತಾ ಇರೋದು ಅದರ್ವೈಸ್ ಐ ಆಮ್ ನೋವರ್ ರಿಲೇಟೆಡ್ ನಾನು ಏನು ಬಟ್ ಆದರೂ ಇನ್ನೊಬ್ಬ ಬಿಗ್ ಬಾಸ್ ಅಲ್ಲಿ ಇದ್ದವನು ಆಮೇಲೆ ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲಿಬ್ರಿಟಿಗೆ ಈ ತರ ಆದ್ರೆ ಇನ್ ಸಾಮಾನ್ಯ ಜನರ ಗತಿ ಅನ್ನೋದು ನಮ್ಮ ಚಿಂತೆ ಏನಪ್ಪ ಬೇರೆ ಏನೂ ಇಲ್ಲ ಅಲ್ಲ ಹಂಗಲ್ಲ ಯಾರು ಇವರು ಫ್ಯಾನ್ಸ್ ಸೊ ಒಂದ್ ವರ್ಷ ನಡೀತಾನೆ ಇದೆ ಹೋರಾಟ ಇವ್ರಿಗೆ ಅದೇನು ಅಂತ ಹೇಳಿದ್ರೆ ಅವರು ದೇವರು ಇನ್ನು ಒಂದು ಸಲ ಮಾಡಿದ್ರೆ ಇನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿಟ್ಕೊಂಡಾಗ ಹಂಗ ಹೇಳಿದ್ನಾ ಹಲೋ ಹಲೋ ಇದು ನನ್ನ ರಕ್ಷಕ ಅಲ್ಲ ಅಲ್ಲ ರಕ್ಷಕ ಇದ್ನಾ ಇದ್ನ ಹೇಳ್ದಾಗ ರಕ್ಷಾ ಬುಲೆಟ್ ಇದ್ನ ಇದನ್ನ ಹೇಳ್ದಾಗ ಮೂರು ಮೂರೂವರ್ಡಿ ದೂರದಲ್ಲಿ ಇದ್ದ ಯಾಕೆ ಕೇಳ್ ಕೇಳಿಸಿತ್ತದಲ್ಲ ಅವ್ನಿಗೆ ಆಹ್ಲಾ ನಿಮ್ ಕಾಲಕ್ ಬೀಳ್ತೀನಿ ದಯವಿಟ್ಟು ಈ ವಿಷಯಲ್ಲೂ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಮತ್ತೆ ಹೋಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ತಪ್ಪಿದೆ ಈಗ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಯಾಕೆಂದ್ರೆ ಒಂದು ಅಲ್ಲ ಅಲ್ಲ ಯಾಕೆ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವ್ ಮಾಡಬೇಡಿ ನಿಮ್ ಕೈ ಮುಗಿತೀನಿ ನೋಡಿ ನಾನ್ ನಿಮ್ ಏನು ಕೇಳಿಲ್ಲ ಯಾವತ್ತು ನಿಮ್ಮ ಹತ್ರ ನಿಂದ್ರೆ ಮಾಡ್ಬೇಕು ಏನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂತ ಫೋನ್ ಇಲ್ಲಿ ಸಮಸ್ಯೆ ಇನ್ ನಾಳೆ ನಾಡಿದ್ದು ಜಡ್ಜ್ಮೆಂಟ್ ಬಂದ್ಬಿಡ್ಲಿ ಬಂದ್ಮೇಲೆ ನಾನು ಖುದ್ದು ಹೋಗಿಸ್ತೀನಿ ಒಂದ್ ನಿಮಿಷ ಕೇಳೋ ಒಂದ್ ಒಂದ್ ಅಲ್ಲ ಅವ್ನ್ ಅವ್ನ್ ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟ್ ಅವ್ನ ಏನೋ ಹಾಕಂತದೆ ನಾನು ಪ್ರಶ್ನೆ ಕೇಳೋ ಅಲ್ಲ ಲಾಸ್ಟ್ ಟೈಮ್ ನಿನ್ಗೆ ಹೋಟ್ಲ್ ಹತ್ರ ಅಟ್ಯಾಕ್ ಆಗಿತ್ತು ಅಲ್ವಾ ಹೋಟ್ಲ್ ಹತ್ರ ಅಟ್ಯಾಕ್ ಆಗಿತ್ತು ಅಲ್ವಾ ಅಲ್ಲೇ ಎಷ್ಟು ಜನ ಇದ್ರು ಅದು ವಿಡಿಯೋ ಫು ಫು ಎಲ್ಲ ಇದೆ ವಿಡಿಯೋ ಇದೆ ಬಟ್ ಅದು ಎಫ್ಐಆರ್ ಆಗಿದೆಯಾ ಎಫ್ಐಆರ್ ಆಗಿ ಎಲ್ಲವೂ ಆಗಿದೆ ಹಾ ಚಾಚಿ ಟಾಕರಾ ಮತ್ತೆ ಒಂದು ಒಂದ್ ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದ್ ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಮತ್ತೆ ಮತ್ತೆ ಮೂರ್ ತಿಂಗಳಾದ್ಮೇಲೆ ಡಮ್ಮಿ ಕೇಸ್ ಮುಗಿದಾಯ್ತು ಕೆಲಸ ಅಂತ ಈಗ ರಿಪೀಟ್ ರಿಪೀಟೆಡ್ ನಿನ್ಗೆ ಡ್ರಾಗರ್ ಇಟ್ಟವ್ರೆ ಅಲ್ಲ ನಾಳೆ ನಾಳಿದ್ ಯಾವಾಗ್ಲಾರ ಹದಿನೈದು ಸಾವಿರ ಬಿಟ್ಟು ನೀನ್ ಎಲ್ಲ ಸಿಕ್ಕೋದು ಮನೆಗೆ ಹುಡ್ಕೊಂಬಂದ್ ಚಾಕು ಹಾಕ್ರೆ ಏನಪ್ಪಾ ಮಾಡ್ತೀಯಾ ಇಲ್ಲಿ ಮನೆಗೆಲ್ಲ ಬರಕಲ್ಲ ಬಿಡಿ ಮನೆಗೆಲ್ಲ ಬರಕಲ್ಲ ನನ್ನ ಆಫೀಸ್ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡ್ಕೋ ಬಟ್ ಒಂದಂತೂ ನಿಜ ವಿಶರ್ಸರ್ಡ್ ಅಬೌಟ್ ಯು ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷಕ್ ಫೋನ್ ಮಾಡಿ ಕೂಡ ಕೇಳ್ಕೊಂಡೆಲ್ಲ ಬಿಟ್ಟಾಕಿ ಈಗ ನಾನು ಏನ್ ಹೇಳಕ್ತಿನಿ ಏನ್ ಕೇಳ್ಕೋಣ ರಕ್ಷಾ ಬುಲೆಟ್ ಅಣ್ಣ ನೀವೇನು ಮಾತಾಡ್ಬೇಡ್ರಿ ಹೇಳಿದ್ರೆ ನಾನು ಏನು ಮಾತಾಡೋದು ಏನ್ ಹೇಳಿದ್ರೆ ಹೇಳು ಅಟ್ ಲೀಸ್ಟ್ ಹಾ ಅವ್ನು ಹೇಳಿದ್ರುಣ್ಣ ಪ್ರಥಮ ಅಣ್ಣ ನೀವೇನು ಮಾತಾಬೇಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ನೀವೇನಾರು ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರಿತಾರೆ ನಾನು ಆನ್ಸರ್ ಹೌದು ಇಲ್ಲ ಹೇಳಬೇಕೆನ್ ಕರಿಯರ್ಗೆ ಎಫೆಕ್ಟ್ ಆಗತ್ತೆ ಹಾಗ ನಾವ್ ಒಂದ್ ಅಂದ್ರೆ ನೋಡಪ್ಪ ನಾನ್ ಹೇಳಿ ಬಿಡ್ಲಿ ಅವ್ರ್ ನೋಟ್ ಮಾಡ್ಕಂಡವ್ರೆ ನಾನೇನ್ ಮಾಡಿದ್ ದಯವಿಟ್ಟು ಇನ್ ಮೂರ್ ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದ್ವಿ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಾಜರ್ ಮಾಡಿದಾಗ ಸಿಡಿಆರ್ ತಕ್ಸೆ ತಕ್ಸಾರೆ ಇಲ್ಲಿ ಯಾವ ಬದ್ನೇಕಾಯಿ ಅಂತುಟ್ಟು ಪ್ರಥಮ ಹೇಳಿದ್ರು ನಿಲ್ಸಕ್ಕಾಗಲ್ಲ ಯಾರು ಹೇಳಿದ್ರು ನಿಲ್ಸಕ್ ಆಗಲ್ಲ ನಾನನ್ನ ಮೀಡಿಯಾಗ ಹೋಗೋದನ್ನ ತಡೆದಿಟ್ಟಿದ್ದೀನಿ ಯಾಕೆಂದ್ರೆ ನೂರ ಜನ ಫೋನ್ ಮಾಡ್ತಾರ ನಿಜನ ನಿಜನ ನಿಜನಾ ಅಂತ ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ ಯಾಕೆ ಅಂದ್ರೆ ಎಷ್ಟು ಅಂತ ಹೇಳಿ ಯಾಕಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ ಅಲ್ಲಿ ಎಸ್ ಬಿ ಎಲ್ಲ ಹೋಗಿ ಚೆಕ್ ಮಾಡ್ಕೊಂಡ್ ಬಂದ್ ಲ್ಯಾಂಡ್ ಅಲ್ಲ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಎರಡು ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೇ ಅದಕ್ಕೇ ನಾನು ಇನ್ಸ್ ಇನ್ಸ್ಪೆಕ್ಟ್ರಿಗೆ ಕೇಳಿದ್ರೆ ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನು ಮಾಡೋಕ್ಕಾಗುತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನು ಅಂತಂದರೆ ಏನೋ ಆಳ ಹೋಗಲಿ ಧಮ್ಕಿ ಹಿಮಕಿ ಹಾಕಿದರೆ ಬಿಡಿ ಹೋಗ್ಲಿ ಏನೋ ಅದು ಕರೆದು ಬುದ್ಧಿ ಹೇಳ್ಬೋದಾಗಿತ್ತು ಇಟ್ಟಿದ್ರಲ್ಲ ಸೊ ನಾಳೆ ದಿವಸ ಏನಾದ್ರು ಮಾಡಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ನಂದ್ ಎರಡು ಪ್ರಶ್ನೆಗೆ ಉತ್ತರ ಕೊಡಿ ಆಮೇಲೆ ನಿಮ್ಗೆ ಏನ್ ಬೇಕು ಡಿಸೈಡ್ ಮಾಡಿ ನಾನು ಎರಡು ಪ್ರಶ್ನೆ ಉತ್ತರ ಕೊಡಿ ಈಗ ನಾಳಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಎರಡು ಈ ವಾರದಲ್ಲಿ ಇದು ಬಂದ್ಬಿಡುತ್ತಂತೆ ಅವರು ಸ್ಟೇಜ್ ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವ್ದೋ ಜಡ್ಜ್ಮೆಂಟ್ ನಾನು ಇವತ್ತು ಬರುತ್ತೆ ಅನ್ಕೊಂಡೆ ಬಂದ ಮೇಲೆ ನನ್ನ ತಲೆಯಲ್ಲಿ ಇದ್ದಿದೆ ಏನ್ ಯಾರ್ ಯಾರ ಜಡ್ಜ್ಮೆಂಟ್ ದರ್ಶನ್ ಜಡ್ಜ್ಮೆಂಟ್ ವೇಟ್ ಮಾಡ್ತಾ ಇದ್ಯಾ ಅದಕ್ಕೂ ಸಂಬಂಧ ಮನುಷ್ಯನ್ ದರ್ಶನ್ ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನಂತಾರ ಗೊತ್ತಾ ಈಗ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಪ್ರಥಮಗೆ ವೆಪನ್ಸ್ ಎಲ್ಲ ಇಟ್ಟಿದ್ದಕ್ಕೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಪ್ರಾಣ ನನ್ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ ವಿ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದೆಲ್ಲ ಆಯ್ತು ಹಂಗಿದ್ರು ನನ್ ಸುಮ್ನೆ ಇರುವ ಹೆಂಗಿರ್ಲಣ್ಣ ಅವ್ರು